ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಮ್ಮ ಸಮಾಜ ಹೇಗಿರುತ್ತೆ ಅಂತ ಹೇಳಿದ್ರೆ, ಅದರಲ್ಲೂ ಒಂದು ಹೆಣ್ಣಿನ ಬಗ್ಗೆ ಬೇಗನೆ ನಾವು ಜಡ್ಜ್ ಮಾಡ್ತಾ ಹೋಗ್ಬಿಡ್ತೀವಿ. ನಮ್ಮ ಸಮಾಜ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸನ್ನು ಒಂದು ಹೆಣ್ಣಿನ ಮೇಲೆ ಹೆರ್ಸ್ ಹೊರಿಸ್ತಾನೆ ಹೋಗುತ್ತೆ. ಅದರಲ್ಲೂ ಹೆಣ್ಮಕ್ಳು ಮದುವೆ ಆದ ನಂತರ ಅವರ ಜೀವನ ತುಂಬಾ ಬದಲಾಗ್ತಾ ಹೋಗುತ್ತೆ. ಆದರೆ ಒಂದು ಹೆಣ್ಣಿಗೆ ಬೇಕಾದ ರೀತಿಯಲ್ಲಿ ಇರಲಿಕ್ಕೆ ಆ ಸಮಾಜ ಯಾವತ್ತೂ ಪರ್ಮಿಷನ್ ಕೊಡಲ್ಲ. ಅದೇ ನೋಡಿ, ಒಂದು ಹೆಣ್ಣು ತನ್ನ ಮನೆಯವ್ರನ್ನ, ಹುಟ್ಟಿ ಬೆಳೆದ ಊರು ಎಲ್ಲವನ್ನು ಬಿಟ್ಟು ಗಂಡನ ಮನೆಗೆ ಬರ್ತಾಳೆ. ಆದರೆ ಅಲ್ಲಿ ಬಂದಾಗಲೂ ಕೂಡ ಆಕೆ ಮೇಲೆ ಎಷ್ಟೊಂದು ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಂತ ಹೇಳಿದ್ರೆ, ಒಂದು ಹೆಣ್ಮಗುನ ಹೇಗೆ ಬೆಳೆಸ್ತಾಳಪ್ಪ ಅಂತ ಹೇಳಿದ್ರೆ, ಸಣ್ಣ ವಯಸ್ಸಿಂದನೇ ನೀನು ಒಳ್ಳೆ ಹುಡುಗಿ ಆಗಿರಬೇಕು, ಒಳ್ಳೆ ಗಂಡನಾಗಿರ್ಬೇಕು, ಒಳ್ಳೆ ಸೊಸೆಯಾಗಿರ್ಬೇಕು ಅನ್ನೋದನ್ನ ಬಯಸ್ತಾ ಹೋಗ್ತಾ ಹೊರತು ಆ ಹೆಣ್ಣಿಗೆ ಏನ್ ಬೇಕು ಅನ್ನೋದನ್ನ ಯಾರೂ ಕೇಳಲ್ಲ. ನಾನು ಎಷ್ಟೋ ಜನ ಹೆಣ್ಮಕ್ಳು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗೋದನ್ನ ನೋಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಮದುವೆ ಆದ ನಂತರ, ಅದರಲ್ಲೂ ಒಂದು ಮಗು ಆದ ನಂತರ ತನ್ನ ದೇಹದಲ್ಲಿ ಎಷ್ಟೊಂದು ಬದಲಾವಣೆ ಆಗ್ತಾ ಹೋಗುತ್ತೆ. ಆದರೆ ಅದನ್ನ ತನ್ನ ಗಂಡ ಅಥವಾ ಮನೆಯವರು, ಫ್ರೆಂಡ್ಸು ಅಕ್ಸೆಪ್ಟ್ ಮಾಡ್ತಾ ಇದ್ದಾಗ, ಆ ಫಸ್ಟ್ ಆಫ್ ಆಲು ಆ ತ ಆಕೆಯಲ್ಲಿರ್ತಕ್ಕಂತಹ ಬಾಡಿಯಲ್ಲಿ ಚೇಂಜಸನ್ನು ತನಗೆ ತಾನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಇರುವಾಗ, ಅದರಲ್ಲೂ ಗಂಡನಾಗಿರತಕ್ಕಂತಹ ವ್ಯಕ್ತಿ ಆಕೆಯ ಬಾಡಿ ಶೇಮಿಂಗ್ ಮಾಡಿದಾಗ ಆಕೆಗೆ ಮನಸ್ಸಲ್ಲಿ ಎಷ್ಟು ಖಿನ್ನತೆಗೆ ಒಳಗಾಗ್ತಾಳೆ ಅಂತ ಹೇಳಿದ್ರೆ, ಆ ಹೆಣ್ಣಿನ ಕಷ್ಟ ಇನ್ನೊಂದು ಹೆಣ್ಣಿಗೆ ಮಾತ್ರ ಅರ್ಥ ಆಗ್ಲಿಕ್ಕೆ ಸಾಧ್ಯ. ನೋಡಿ, ಒಂದು ಸಮಾಜ ಹೇಗೆ ಅಪ್ಪ ಒಂದು ಬ್ಯೂಟಿ ಸ್ಟ್ಯಾಂಡರ್ಡ್ಸನ್ನು ಫಿಕ್ಸ್ ಮಾಡಿದೆ ಅಂತ ಹೇಳಿದ್ರೆ, ಬೆಳ್ಳಕ್ಕಿರಬೇಕು, ತೆಳ್ಳಕ್ಕಿರಬೇಕು, ಕೂದಲು ಕಪ್ಪಗಿರ್ಬೇಕು, ಹೀಗೆ ಯಾವುದೋ ಒಂದು ಫಿಲಮಲ್ಲಿ ನೋಡೋದು ಅಥವಾ ಯಾವುದೋ ಒಂದು ಪುಸ್ತಕದಲ್ಲಿ ಒಬ್ಬ ಹೆಣ್ಣನ್ನು ವರ್ಣನೆ ಮಾಡಿದ ರೀತಿಯಲ್ಲಿ ಪ್ರತಿಯೊಂದು ಹೆಣ್ಣು ಇರಬೇಕು ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರಲ್ಲ, ಆಕೆಗೆ ಎಷ್ಟು ರೀತಿಯಲ್ಲಿ ಎಂಥ ರೀತಿ ಬರ್ಡನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ನೋಡಿ, ಹೆಣ್ಣು ನೇಚರ್ಗೆ ತುಂಬ ಕ್ಲೋಸ್ ಆಗಿರ್ತಾಳೆ. ಒಂದು ಮಗುವಿಗೆ ಜನ್ಮ ನೀಡೋ ತಾಯಿಯಾಗಿರ್ತಾಳೆ, ಒಂದು ಮನೆಯನ್ನು ನಡೆಸೋ ಸಾರಥಿಯಾಗಿರ್ತಾಳೆ. ಆದರೆ ಅಂಥ ಹೆಣ್ಣಿನ ಮೇಲೆ ಇಂಥ ಭಾರ ಹೊರಿಸೋದು ಸರಿನಾ? ನೋಡಿ, ಯಾವಾಗಲೂ ನಾವು ನಮಗೇನು ಬೇಕು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಹೊರತು ಯಾವತ್ತಾದರೂ ಹೋಗಿ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಮಗಳಿಗೆ ತನಗೇನು ಬೇಕು, ತನಗೆ ಯಾವ ಥರ ಒತ್ತಡ ಆಗ್ತಿದೆ ಅಂತ ಯಾವತ್ತಾದರೂ ಕೂತು ಮಾತಾಡಿದ್ರಾ? ನೋಡಿ, ಹೆಣ್ಣಲ್ಲಿ ತುಂಬ ಎಕ್ಸ್ಪೆಕ್ಟೇಷನ್ ಇರಲ್ಲ. ಆಕೆ ಏನೋ ಒಂದು ಸ್ವಲ್ಪ ಕೊಟ್ಟರು ಅದನ್ನು ತುಂಬಾ ಖುಷಿಯಾಗಿ ಅಕ್ಸೆಪ್ಟ್ ಮಾಡ್ತಾಳೆ. ನೋಡಿ, ಆಕೆಗೆ ನೀವು ಮನೆಯನ್ನು ಕೊಡಿ, ಅವಳು ಅದನ್ನು ಹೋಮ್ ಮಾಡ್ತಾಳೆ ಅಂತ ಹೇಳಿದ್ರೆ, ಒಂದು ಮನೆ ಕಟ್ಟೋದು ಈಗ ಸುಲಭ ಆಗಿರ್ಬೋದು ಅಥವಾ ಮನೆ ಕಟ್ಟೋದು ಕಷ್ಟನೇ ಆಗಿರ್ಬೋದು, ಆದರೆ ಮನೆ ದಿನ ನಡ್ಸೋದಿದೆಯಲ್ಲ, ಅದು ತುಂಬ ದೊಡ್ಡ ಜವಾಬ್ದಾರಿ. ಎಷ್ಟೇ ಸಾವಿರ ರೂಪಾಯಿ ಕೊಟ್ಟರು ಕೂಡ ಕೆಲ್ಸದವ್ರು ಸಿಗ್ಬೋದು, ಆದರೆ ಆ ಮನೆ ತಂದು ಅಂತ ಇಟ್ಕೊಂಡು ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೋತಾಳಲ್ಲ, ಪ್ರೀತಿಯಿಂದ ಅಡುಗೆ ಮಾಡ್ತಾಳಲ್ಲ. ನೋಡಿ, ದೇವಸ್ಥಾನದಲ್ಲಿ ಪ್ರಸಾದ ಯಾಕೆ ರುಚಿಯಾಗಿರುತ್ತೆ, ನಿಮಗೆ ತಾಯಿ ರುಚಿ ಯಾಕೆ ಹಿಡಿಸುತ್ತೆ ಅಂತ ಹೇಳಿದ್ರೆ, ಆ ತಾಯಿ ಪ್ರೀತಿಯಿಂದ ಅಡುಗೆ ಮಾಡ್ತಾಳಂತೆ. ಅದು ನೀವು ಎಷ್ಟೇ ಸಾವಿರಾರು ರೂಪಾಯಿ ಕೊಟ್ಟು ಹೋಟ್ಲಲ್ಲಿ ಎಂಥ ಫೈವ್ ಸ್ಟಾರ್ ಹೋಟೆಲ್ ತಿಂದರೂ ಕೂಡ ಆ ರುಚಿ ಸಿಗಲ್ಲ. ಯಾಕಂತ ಹೇಳಿದ್ರೆ ಅದು ಒಂದು ಪಾಸಿಟಿವ್ ಥಾಟಿಂದ, ಒಂದು ಪ್ರೀತಿ ವೈಬ್ರೇಷನಿಂದ ಮಾಡಿರ್ತಾಳೆ. ಅದೇ ಹೆಂಡತಿ ನಿಮ್ಮನ್ನು ನಿಮಗೆ ಅಷ್ಟೇ ಪ್ರೀತಿಯಿಂದ ಅಡುಗೆ ಮಾಡಿರ್ತಾಳೆ. ಆಕೆಗೆ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಒಂದೇ, ಅಪ್ರಿಷಿಯೇಟ್ ಮಾಡಿ ಅಂತ.
ನೋಡಿ, ನಾನು ಎಷ್ಟೋ ಜನ ಹೆಣ್ಮಕ್ಳು ನೋಡಿದ್ದೀನಿ, ಎಂಥದ್ದು ಅಬ್ಯೂಸಿವ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಅಥವಾ ಗಂಡ ಸದಾ ಕುಡ್ಕೊಂಡು ಬಂದು ಹೊಡಿತಾ ಇರೋದಾಗಿರ್ಬೋದು, ಅತ್ತೆ ಮಾವನ ಕಿರುಕುಳ ಆಗಿರ್ಬೋದು. ಆದರೆ ಯಾಕಮ್ಮ ನೀನು ಇಷ್ಟೇ ಇಷ್ಟು ಇಷ್ಟು ಕಷ್ಟಪಟ್ಟರು ಯಾಕೆ ನಿರ್ಧಾರಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ, ನಾನು ನಾನು ಹೊಟ್ಟೋದ್ರೆ ನನ್ನ ಗಂಡನ್ನ ನೋಡ್ಕೊಳ್ಳೋರು ಯಾರು, ನನ್ನ ಮಕ್ಕಳನ್ನ ನೋಡ್ಕೊಳ್ಳೋರು ಯಾರು ಅಂತ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಇರ್ತಾಳೆ. ತಾನು ಉರಿದು ಕೂಡ ಇಡೀ ಊರಿಗೆ ದೀಪ ಆಗೋರ್ತಕ್ಕಂತಹ ಮನಸ್ಥಿತಿ ಇರೋರ್ತಕ್ಕಂಥ ಒಬ್ಳು ಯಾರಂತೆ ಅಂದರೆ ಹೆಣ್ಣು ಅಲ್ವಾ? ಸೊ ಅಂಥ ಹೆಣ್ಣಿಗೆ ಮರ್ಯಾದೆಯನ್ನು ಕೊಡಿ. ಹೆಣ್ಣು ಅಂತ ಹೇಳಿ ಅವಳನ್ನು ನಿರ್ಲಕ್ಷ್ಯವಾಗಿ ನೋಡೋದು ಅಥವಾ ಅವಳ ಕೈಲಿ ಏನು ಮಾಡೋಕ್ಕಾಗತ್ತೆ ಅನ್ನೋ ಅಸಡ್ಡೆಯಿಂದ ನೋಡುವಂತಹ ಮನಸ್ಥಿತಿಗೆ ನಾವು ಹೋಗಬಾರ್ದು. ಒಂದು ಹೆಣ್ಣಿಗೆ ಎತ್ರ ನಾರ್ಯೇಶು ಪೂಜ್ಯಂತೆ ತತ್ರ ರಮಂತೆ ದೇವತಾಹ ಅಂತ ಹೇಳ್ತಾರೆ. ಒಂದು ಹೆಣ್ಣನ್ನ ಎಲ್ಲಿ ಗೌರವಿಸ್ತೀವೋ, ಒಂದು ಹೆಣ್ಣು ಎಲ್ಲಿ ಖುಷಿಯಾಗಿರ್ತಾಳೋ ಆ ಮನೆ ತುಂಬಾನೇ ಪ್ರಾಸ್ಪರಿಟಿಯಿಂದ ತುಂಬಿರುತ್ತೆ, ಆ ಮನೆ ಫ್ಲರಿಶ್ಮೆಂಟಿಗೆ ಒಳಗಾಗುತ್ತೆ. ಅದೇ ನಾವು ಒಂದು ಹೆಣ್ಣನ್ನು ಯಾವಾಗಲೂ ತ್ಯಜಿಸುತ್ತಾರೆ ನೋಡಿ, ಯಾರು ಸದಾ ಹೆಣ್ಣಿಗೆ ಬೈತಾ ಇರ್ತಾರೆ ಅಥವಾ ಹೊಡಿತಾ ಇರ್ತಾರೆ ಅಥವಾ ಒಂದು ಹೆಣ್ಣಿಗೆ ಮರ್ಯಾದೆ ಕೊಡಲ್ವೋ ಆತ ಉದ್ಧಾರ ಆಗಿರೋ ಇನ್ಸ್ಟೆನ್ಸ್ ಎಲ್ಲೂ ಇಲ್ಲ. ಯಾಕಂತ ಹೇಳಿದ್ರೆ ಹೆಣ್ಣು ಅನ್ನೋದು ಒಂದು ಆದಿಶಕ್ತಿನೇ ಹೌದು. ಸೊ ಅಂತಹ ಹೆಣ್ಣ ಮನಸ್ಸು ಮನಸ್ಸನ್ನ ಅರ್ಥ ಮಾಡ್ಕೋತಾ ಹೋಗಿ ನಿಮ್ಮ ಮನೆ ನಂದಗೋಕುಲವಾಗಿರುತ್ತೆ. ನಾನೊಂದು ಹೆಣ್ಣಂತ ಹೇಳಿ ಒಂದು ಹೆಣ್ಣಿಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತಲ್ಲ, ಆದರೆ ಒಂದು ಹೆಣ್ಣಿನ ಎಕ್ಸ್ಪೆಕ್ಟೇಷನ್ ಇಷ್ಟೇ, ಆಕೆಗೆ ಬೇಕಾಗಿರ್ತಕ್ಕಂಥ ನಿಮ್ಮ ಅಟೆನ್ಷನ್. ಮದುವೆಗೆ ಮುಂಚೆ ಸಾವಿರ ಸತಿ ಹೇಳ್ತಿರ್ತಾರೆ, ಅಯ್ಯೋ ಎಷ್ಟು ಚೆನ್ನಾಗಿದ್ಯಾ ನೀನು ನೋಡೋಕ್ಕೆ, ಹಾಗಿದ್ಯಾ ಹೀಗಿದ್ಯಾ ಅಂತ. ಅದೇ ಆಕೆ ನಿಮ್ಮ ಮುಂದೆ ಸದಾ ಓಡಾಡ್ತಾ ಇದ್ರು ಯಾಕೆ ಅವಳನ್ನು ಹೊಗಳಲ್ಲ? ಬ್ಯೂಟಿ ಅನ್ನೋದು ಬರೀ ಯಾವುದೋ ಒಂದು ತಳಕು ಬಳಕು ಅಲ್ಲ, ಆಕೆಯ ನಡವಳಿಕೆ ಕೂಡ ಒಂದು ಬ್ಯೂಟಿಯಾಗಿರುತ್ತೆ. ಸೊ ಆ ಹೆಣ್ತನವನ್ನು ಸೆಲೆಬ್ರೇಟ್ ಮಾಡ್ತಾ ಹೋಗಿ, ಆ ಹೆಣ್ಣನ್ನು ಆರಾಧಿಸಿ, ಆ ಹೆಣ್ಣಿಗೆ ಬೇಕಾಗಿರೋದೊಂದಿಷ್ಟೇ, ಆಕೆಗೆ ಬೇಕಾಗಿರ್ತಕ್ಕಂಥ ಅಟೆನ್ಷನ್, ನಿಮ್ಮ ಪ್ರೀತಿ. ಮತ್ತೆ ಒಂದು ಹೇಗೆ ನೋಡಿ, ಎಷ್ಟೋ ಸತಿ ನಾನು ನೋಡಿದ್ದೀನಿ, ಒಂದು ಮಗು ಆಗಲಿಲ್ಲ ಅಂದ್ರೆ ಕೂಡಲೇ ಆ ಹೆಣ್ತನ ಕಮ್ಮಿ ಆಗಲ್ಲ. ಒಂದು ಮಗು ಅಂತಂತ ಹೇಳಿದ್ರೆ ಹೆಣ್ಣಿಗೆ ಹುಟ್ಟುತ್ತಾನೆ ತಾಯಿತನ ಇರುತ್ತಂತೆ. ಸೊ ನಾನು ಎಷ್ಟೋ ಜನ ನೋಡಿದ್ದೀನಿ, ಆ ಹೆಣ್ಣನ್ನು ನಿರ್ಲಕ್ಷ್ಯವಾಗಿ ಕಾಣೋದು, ಬಂಜೆ ಅಂತ ಮಾತಾಡೋದು, ಮಕ್ಕಳಿಲ್ಲ ಅಂತ ಹೇಳೋದು, ಅವಳು ಹೆಣ್ಣೆ ಅಲ್ಲ, ಅವಳಿಗೊಂದು ಮಗು ಆಗಿಲ್ಲ ಅಂತ ಹೇಳೋದು. ಈ ಥರ ಎಲ್ಲ ನಾವು ಸಮಾಜದಲ್ಲಿ ಕ್ರೂರಿ ಆಗ್ಲಿಕ್ಕೆ ಹೋಗಬಾರ್ದು. ಅಥವಾ ತಾನು ಗಂಡ ಬಿಟ್ಟಿದ್ರು ಕೂಡ ಆಕೆಯ ಚಾಯ್ಸನ್ನು respect ಮಾಡ್ತಾ ಹೋಗಿ, ಆಕೆ ಗಂಡ ಬಿಟ್ಟಿದ್ದಾಳೆ ಅಂದ ತಕ್ಷಣ ಕ್ಯಾರೆಕ್ಟರ್ಲೆಸ್ ಅಲ್ಲ. ಅಥವಾ ಆಕೆ ಯಾವುದೋ ನೋಡಿ, ಒಂದು ಹೆಣ್ಣು ಯಾವತ್ತೂ ಯಾವಾಗಲೂ ಅಷ್ಟೇ ತಾನು ಮೈ ನೆರೆದಾಗ್ಲಿಂದ ತನ್ನ ಮದುವೆ ಬಗ್ಗೆ ತುಂಬಾನೇ ಕನಸು ಕಟ್ಟಿರ್ತಾಳೆ. ಒಂದು ಹೆಣ್ಣು ಮದುವೆ ಬಗ್ಗೆ ಎಷ್ಟು ಕನಸು ಕಟ್ಟಿರ್ತಾಳೆ ಅಂತ ಹೇಳಿದ್ರೆ, ಸಣ್ಣ ವಯಸ್ಸಿಂದಾನು ತನ್ನ ಗಂಡ ಹೀಗಿರ್ಬೇಕು ಹಾಗಿರ್ಬೇಕು ಅಂತ. ಅಂತಹ ಹೆಣ್ಣು ಒಬ್ಬ ಗಂಡನನ್ನ ಬಿಟ್ಟು ಬರ್ತಾಳೆ ಅಂತ ಹೇಳಿದ್ರೆ ಅವಳು ತಡೆಯೋಷ್ಟು ಕಷ್ಟವನ್ನ ನೊಂದು ಬೆಂದು ತಡೆದಿರ್ತಾಳೆ. ನಂತರ ಅವಳಿಗೆ ಯಾವಾಗ ಅದು ಸಹಿಸ್ಲಿಕ್ಕಾಗಲ್ವೋ ಆಗ ಸಂಸಾರದಿಂದ ದೂರ ಬಂದಿರ್ತಾಳೆ. ಹಾಗಾಗಿ ಅವಳನ್ನ ಜಡ್ಜ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಆಕೆ ಹಾಕೋ ಬಟ್ಟೆಯಿಂದ ಕೂಡ ಜಡ್ಜ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಮಗು ಒಂದು ಹೇಳ್ತಾರೆ ಅವಳು, ನಾವು ಅವಳು ಆ ಥರ ಬಟ್ಟೆ ಹಾಕೋದು ಅವಳ ಕ್ಯಾರೆಕ್ಟರ್ ಸರಿಗಿಲ್ಲ ಅಂತ. ಸೊ ಅವಳ ದೇಹ, ಅವಳ ಬಾಡಿ, ಅವಳನ್ನು ಅವಳಾಗಿ ಇರ್ಲಿಕ್ಕೆ ಬಿಡಿ ಹೊರತು ನಿಮ್ಮ ಕಟ್ಟುಪಾಡಿಗೆ ಅವಳನ್ನು ಇಡ್ಲಿಕ್ಕೆ ಹೋಗ್ಬೇಡಿ. ಒಂದು ಹೆಣ್ಣು ಎಲ್ಲಿ ಚೆನ್ನಾಗಿರ್ತಾಳೋ ಅಲ್ಲಿ ಒಂದು ಸಮಾಜವೇ ಚೆನ್ನಾಗಿರುತ್ತೆ. ಹಾಗಾಗಿ ಹೆಣ್ಣನ್ನ ಸೆಲೆಬ್ರೇಟ್ ಮಾಡಿ, ಯಾಕಂದ್ರೆ ಹೆಣ್ಣು ಒಂದು ವರನೇ ಹೌದು ಅಲ್ವಾ?
ಹಾಗಾಗಿ ಹೇಳ್ತಾರಲ್ವ, ಹೆಣ್ಣು ಹೊನ್ನು ಮಣ್ಣು ಎಲ್ಲ ತಾನಾಗಿ ತಾನು ಒಲ್ದು ಬರ್ಬೇಕಂತೆ. ಸೊ ಒಂದು ಒಳ್ಳೆ ಹೆಣ್ಣು ತಂದರೆ ನಿಮ್ಮ ಮನೆಯೇ ಉದ್ಧಾರ ಆಗ್ಬಿಡುತ್ತೆ, ಒಂದು ಸಂಸಾರವನ್ನೇ ಕ್ರಿಯೇಟ್ ಮಾಡ್ಬೋದು ಅಲ್ವಾ. ಅಂಥದ್ರಲ್ಲಿ ಆ ಹೆಣ್ಣನ್ನು ಸೆಲೆಬ್ರೇಟ್ ಮಾಡ್ತಾ ಹೋಗಿ, ಆ ಹೆಣ್ತನವನ್ನು ಸೆಲೆಬ್ರೇಟ್ ಮಾಡ್ತಾ ಹೋಗಿ, ನಿಮ್ಮ ಸಮಾಜದ ಕಟ್ಟುಪಾಡಿಗೆ ಅವಳನ್ನು ಕಟ್ಟಾಕ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.